ಈ ಫ್ರೆಂಡ್‌ಶಿಪ್ ಅಥವಾ ಲವ್ ರಿಲೆಶನ್‌ಶಿಪ್ ಅಥವಾ ಯಾವುದೇ ಸಂಬಂಧ ಇರಲಿ, ಮೊದಲು ಎಷ್ಟು ಸ್ವೀಟ್ ಇರುತ್ತೆ ಅಲ್ವಾ? ಎಷ್ಟು ಮೆಸೇಜ್, ಎಷ್ಟು ಕಾಲ್, ಎಷ್ಟು ಕೇರ್. ಊಟ ಮಾಡ್ತೀವೋ ಬಿಡ್ತೀವೋ, ಆದರೆ ಅವರಿಗೆ ಕಾಲ್ ಮೆಸೇಜ್ ಮಾಡೋದನ್ನಂತೂ ಬಿಡಲ್ಲ, ಮರೆಯಲ್ಲ. ಎಲ್ಲಿಯಾದರೂ ನಾವು ಜಾಬಲ್ಲಿದ್ದರೆ ಅಥವಾ ಯಾವುದೇ ಬ್ಯುಸಿ ವರ್ಕಲ್ಲಿದ್ದರೆ ಅದರಲ್ಲೂ ಸ್ವಲ್ಪ ಫ್ರೀ ಮಾಡಿ ಅವರ ಜೊತೆ ಮಾತಾಡ್ತೀವಿ, ಚಾಟ್ ಮಾಡ್ತೀವಿ. ಕೆಲವರಂತೂ ಫಸ್ಟ್ ಪ್ರಿಯಾರಿಟಿಯನ್ನು ತನ್ನ ಸಂಗಾತಿಗೆ ಅಥವಾ ತನಗೆ ಇಷ್ಟವಾದ ವ್ಯಕ್ತಿ ಅಂದರೆ ಫ್ರೆಂಡ್ಸಿಗೆ ಅಥವಾ ರಿಲೇಟಿವ್ಸ್ ಕೂಡ ಆಗಿರಬಹುದು, ಅವರಿಗೆ ತನ್ನ ಸಮಯವನ್ನು ಮೀಸಲಿಡುತ್ತಾರೆ. ಹೇಗೆಂದರೆ ತನ್ನ ಎಲ್ಲ ನೀಡ್ಸನ್ನು ಬಿಟ್ಟು ಆಫೀಸಲ್ಲಾಗಲಿ, ಮನೆಯಲ್ಲಾಗಲಿ, ಟ್ರಾವೆಲಿಂಗಲ್ಲಾಗಲಿ, ಎಲ್ಲೇ ಇರಲಿ ಅವರ ಜೊತೆನೇ ಮಾತಾಡುತ್ತಾ, ಚಾಟ್ ಮಾಡುತ್ತಾ, ಏನೇನೋ ಕನಸು ಕಾಣುತ್ತಾ, ಯಾವುದೋ ಲೋಕದಲ್ಲಿ ತೇಲಾಡ್ತಾ ಇರ್ತೀವಿ. ನೈಟ್ ಎಷ್ಟು ಗಂಟೆ ಆದರೂ ಪರವಾಗಿಲ್ಲ, ಅವರು ಗುಡ್ ನೈಟ್ ಹೇಳಿದರೂ ನೀವು ಮಾತ್ರ ಸ್ವಲ್ಪ ಹೊತ್ತು ಅಂತ ಅಂತ ಟೈಮ್ ಪಾಸ್ ಮಾಡ್ತಾ ಇರ್ತೀರಿ. ಬೆಳಿಗ್ಗೆ ಎದ್ದ ತಕ್ಷಣ ನೋಡೋದು ಏನು ಮೆಸೇಜ್ ಬಂದಿದೆ, ಕಾಲ್ ಬಂದಿದೆಯಾ, ಏನು ಅಪ್ಡೇಟ್ ಉಂಟು ಅಂತ ಅಲ್ವಾ? ಅನುಭವ ಆಗಿದೆಯಾ? 24 ಅವರ್ಸ್ ಕೂಡ ಅವರದ್ದೇ ನೆನಪು, ಯಾವ ಚಿಂತೆಯೂ ಇಲ್ಲ, ಯಾವ ಟೆನ್ಷನೂ ಇಲ್ಲ, ಬರೀ ಅವರದ್ದೇ ಯೋಚನೆ, ಅವರದ್ದೇ ನೆನಪು, ಗಡಿ ಗಡಿ ಕಾಲ್ ಮಾಡೋದು, ತುಂಬ ಅತಿಯಾದ ಕೇರ್ ತಗೊಳ್ಳೋದು, ಹೀಗೆ ನಡೆಯುತ್ತಾ ಅವರಿಗೆ ನಾವಿಲ್ಲದೆ ಇರೋಕೆ ಆಗೋಲ್ಲ. ನಮ್ಮ ಒಂದು ಕಾಲ್ಗೋಸ್ಕರ ಚಡಪಡಿಸುತ್ತಿರುವ ಜೀವ ಕಾಲಕ್ರಮೇಣ ನಿಮ್ಮಿಂದ ದೂರ ದೂರ ಆಗಿ ಈಗ ನೀವು ಕಾಲ್ ಮಾಡಿದ್ರೇ ಅವರಿಗೆ ಇರಿಟೇಟ್ ಆಗುತ್ತೆ. ಒಂದು ವೇಳೆ ಮೆಸೇಜ್ ಮಾಡಿದರೂ ಕೂಡಲೇ ರಿಪ್ಲೈ ಕೊಡದೆ ಅವರು ತುಂಬ ಲೇಟಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಮೊದಮೊದಲು ಕಣ್ಣಲ್ಲಿ ಪ್ರೀತಿ ತುಂಬಿತ್ತು, ಆದರೆ ಈಗ ನೋಡಿದರೆ ನಿರ್ಲಕ್ಷ್ಯ ತೋರಿಸುತ್ತಾರೆ. ಯಾಕೆ ಹೀಗೆ, ನಾನು ಏನು ಮಾಡಿದೆ, ನನ್ನಿಂದ ಏನು ತಪ್ಪಾಯಿತು ಅಂತ ಕೊರಗುತ್ತಾ ಇದ್ದೀರಾ? ಅವರು ಯಾಕೆ ಇಷ್ಟು ಬದಲಾದರು? ಮೊದಮೊದಲು ನೀನೇ ನನ್ನ ಸರ್ವಸ್ವ ಅಂತ ಹೇಳುತ್ತಿದ್ದ ಜೀವ ಯಾಕೆ ಇದ್ದಕ್ಕಿದ್ದ ಹಾಗೆ ನನ್ನನ್ನು ದೂರ ಮಾಡ್ತಾ ಇದ್ದಾರೆ ಅಂತ ಯೋಚಿಸುತ್ತಾ ಕೊರಗುತ್ತಾ ಇದ್ದೀರಾ? ಆದರೆ ಒಂದು ತಿಳಿದುಕೊಳ್ಳಿ, ಇದರಲ್ಲಿ ನಿಮ್ಮದು ಏನೂ ತಪ್ಪಿಲ್ಲ. ಬದಲಾಗುವುದು ಮಾನವನ ಸಹಜ ಗುಣ. ಈಗ ನಾವು ಪ್ರೀತಿ ಮಾಡುತ್ತಿರುವ ಸಂದರ್ಭದಲ್ಲಿ ನಮಗೆ ಅವರು ಎಷ್ಟು ಒಳ್ಳೆಯವರು, ಏನೋ ಅವರು ನಮಗೆ ಸ್ಪೆಷಲ್ ವ್ಯಕ್ತಿ ಥರ ಕಾಣ್ತಾರೆ. ಆದರೆ ಅವರೇನು ಮಾಯಗಾರನ ಅಥವಾ ಮಾಯಗಾರ್ತಿಯ? ಅಲ್ಲಲ್ಲ. ನಿಮಗೆ ಆ ವ್ಯಕ್ತಿ ಸ್ಪೆಷಲ್ ಆಗಿ ಕಾಣಿಸುವುದು ಯಾಕೆಂದರೆ ನಿಮ್ಮ ಪ್ರೀತಿ ಹಾಗೆ ಕಾಣಿಸುತ್ತೆ. ನಾವು ಕೊಡುವ ಅಟೆನ್ಷನ್ ಕೂಡ ಅವರನ್ನು ಸ್ಪೆಷಲ್ ವ್ಯಕ್ತಿಯನ್ನಾಗಿ ಮಾಡುತ್ತೆ. ನೀವು ತುಂಬ ಪ್ರೀತಿಸುವ ಕಾರಣ, ತುಂಬ ಕಾಳಜಿ ತಗೊಳ್ಳುವ ಕಾರಣ ನಿಮಗೆ ಆ ವ್ಯಕ್ತಿ ತುಂಬ ವಿಶೇಷವಾಗಿ ಕಾಣ್ತಾರೆ. ಅದಲ್ಲದೆ ಅವರಿಲ್ಲದೆ ನಾನು ಬದುಕೋಲ್ಲ ಅನ್ನುವ ರೇಂಜಿಗೆ ನೀವು ಬದುಕುತ್ತಾ ಇರ್ತೀರಾ ಅಲ್ವಾ?
ಆದರೆ ನಿಜ ಏನೆಂದರೆ, ಆ ವ್ಯಕ್ತಿ ಇದ್ದಾರಲ್ವ, ನೀವು ಇಷ್ಟಪಡುವ ವ್ಯಕ್ತಿ, ನೀವು ಪ್ರೀತಿ ಮಾಡುವ ವ್ಯಕ್ತಿ, ಅವರು ಕೂಡ ಒಂದು ಸಾಮಾನ್ಯ ವ್ಯಕ್ತಿ. ಆದರೆ ನಿಮ್ಮ ಪ್ರೀತಿ ಅವರನ್ನು ಎತ್ತರದಲ್ಲಿ ಕಾಣಿಸುತ್ತಾ ಇರುತ್ತೆ. ಅವರು ಬಿಟ್ಟು ಹೋದಾಗ ನೀವು ಬೇಜಾರು ಮಾಡ್ತಾ ಇರ್ತೀರ ಅಲ್ವಾ, ಚಿಂತೆ ಮಾಡುತ್ತಾ ಡಿಪ್ರೆಷನ್ಗೆ ಹೋಗ್ತೀರಾ. ಆದರೆ ನನಗೆ ಹೇಳಲು ಸುಲಭ, ಅನುಭವಿಸಿದವರಿಗೆ ಮಾತ್ರ ಗೊತ್ತು, ಅನುಭವಿಸಿದವರಿಗೆ ಮಾತ್ರ ಗೊತ್ತು ನೋವು. ಹೇಳ್ತಾರಲ್ಲ, ಶರೀರಕ್ಕೆ ಆದ ಗಾಯ ಸಹಿಸಬಹುದು, ಆದರೆ ಮನಸ್ಸಿಗೆ ಆದ ಗಾಯ ನೋವನ್ನು ಮರೆಯಲು ಸಾಧ್ಯವಿಲ್ಲ ಅಂತ. ನನ್ನನ್ನು ಅಷ್ಟು ಪ್ರೀತಿಸುತ್ತಾ ಇದ್ದವರು ಇದ್ದಕ್ಕಿದ್ದ ಹಾಗೆ ಬಿಟ್ಟು ಹೋಗುವ ನೋವಿದೆಯಲ್ಲ, ಹೇಳತೀರದು. ಒಂದು ಕಡೆ ಇವರು ಇರದೇ ಇರೋಕ್ಕಾಗಲ್ಲ, ಆದರೆ ಇವರ ನಡವಳಿಕೆ ಕಂಡಾಗ ಇವರು ಬೇಡ ಅಂತ ದೂರ ಹೋಗೋಕ್ಕೂ ಆಗಲ್ಲ ಅನ್ನುವ ಪರಿಸ್ಥಿತಿ ಕೆಲವರದ್ದು. ಆದರೆ ನಿಜವೇನೆಂದರೆ, ನಿಮ್ಮ ಎದುರುಗಡೆ ಇರುವ ವ್ಯಕ್ತಿ ನಿಮಗೆ ತುಂಬ ನೋವು ಕೊಡ್ತಾ ಇದ್ದರೆ ಅಥವಾ ಹರ್ಟ್ ಮಾಡ್ತಾ ಇದ್ದರೆ ಅವರಿಗಿದು ಗೊತ್ತು, ಖಂಡಿತವಾಗಿಯೂ ಗೊತ್ತು. ಅವರು ಮಾಡುವಂತಹ ಪ್ರತಿಯೊಂದು ಆ್ಯಕ್ಷನ್ ಅವರಿಗೆ ಗೊತ್ತಿದೆ. ಆದರೆ ನಿಮಗೆ ಇದು ಗೊತ್ತಿಲ್ಲ. ಆ ವ್ಯಕ್ತಿ ನಿಮ್ಮನ್ನು ನಡೆಸುವ ಹಾಗೆ ನೀವು ನಡೆದುಕೊಂಡಿಲ್ಲ. ಅವರು ಮೆಸೇಜ್ ಮಾಡಿದರೆ ಸಾಕು, ತಕ್ಷಣ ರಿಪ್ಲೈ ಕೊಡ್ತೀರಾ, ಕಾಲ್ ಮಾಡಿದರೆ ಒಂದೇ ರಿಂಗಲ್ಲಿ ರಿಸೀವ್ ಮಾಡ್ತೀರಾ, ನಿಮ್ಮ ದಿನದ ಎಲ್ಲ ಅಪ್ಡೇಟನ್ನು ನೀಡ್ತಾ ಇರ್ತೀರ. ಆದರೆ ಒಂದು ದಿನವೂ ಒಂದು ಸಲವೂ ಆ ವ್ಯಕ್ತಿ ಹೇಗೆ ಬಿಹೇವ್ ಮಾಡ್ತಾ ಇದ್ದಾರೆ ಅಂತ ಗಮನಿಸಲೇ ಇಲ್ಲ. ನೀವು ಮಾತ್ರ ನಿಮ್ಮ ಬಗ್ಗೆ ಯೋಚಿಸುವ ಬದಲು ದಿನದ 24 ಗಂಟೆ ಕೂಡ ಅವರ ಬಗ್ಗೆಯೇ ಯೋಚಿಸಿದ್ದೀರಿ. ತನ್ನ ಎಲ್ಲ ವಿಷಯವನ್ನು, ಒಂದು ವೇಳೆ ಅವರಿಗಿಂತ ಮೊದಲು ನೀವು ಯಾರನ್ನಾದರೂ ಪ್ರೀತಿಸಿದರೆ ಆ ವಿಷಯವನ್ನು ಮತ್ತು ತನ್ನ ಎಲ್ಲ ಕೆಲಸದಲ್ಲೂ ಅವರನ್ನು ಇನ್ವಾಲ್ವ್ ಮಾಡ್ತಾ ಇದ್ರಿ. ಆದರೆ ಆ ವ್ಯಕ್ತಿಗೆ ಈಗ ನೀವು ಬೇಡ. ನಿಮಗೆ ಆ ವ್ಯಕ್ತಿಯ ಇರುವಿಕೆ ಬೇಕು ಅನಿಸುತ್ತದೆ, ಆದರೆ ಆ ವ್ಯಕ್ತಿಗೆ ನಿಮ್ಮ ಇರುವಿಕೆಯೂ ಬೇಡ. ನಿಮಗೆ ಅವರು ಬೇಕು ಬೇಕು ಅನಿಸುತ್ತದೆ, ಆದರೆ ಅವರಿಗೆ ನಿಮ್ಮ ನೆನಪು ಕೂಡ ಆಗಲ್ಲ. ಆದರೆ ನೀವು ನಿಮ್ಮ ಲೈಫಲ್ಲಿ ಸಕ್ಸಸ್ ಆಗಬೇಕೆಂದರೆ ಈ ಮುಳ್ಳನ್ನು ದಾಟಲೇಬೇಕು. ಇದು ಹೇಳಲು ಸುಲಭ, ಆದರೆ ನೋಡಿ, ಮೊದಮೊದಲು ಅಷ್ಟು ಪ್ರೀತಿ, ಕಾಳಜಿ, ಕೇರ್ ತೋರಿಸುತ್ತಿದ್ದ ವ್ಯಕ್ತಿ ಸಡನ್ನಾಗಿ ನಿಮ್ಮಿಂದ ದೂರ ಹೋಗುತ್ತಾ ಇದ್ದಾರೆ ಅಂದರೆ ಅವರು ಮೆಂಟಲಿ ಪ್ರಿಪೇರ್ ಆಗಿರುತ್ತಾರೆ. ಅವರು ನಿಮ್ಮನ್ನು ದೂರ ಮಾಡಬೇಕೆಂದು ತೀರ್ಮಾನಿಸಿಯೇ ಈ ಡಿಸಿಷನ್ ತೆಗೆದಿರುತ್ತಾರೆ. ಆ ವ್ಯಕ್ತಿ ಇದು ಸಡನ್ನಾಗಿ ತೆಗೆದುಕೊಂಡ ನಿರ್ಧಾರ ಖಂಡಿತವಾಗಿಯೂ ಅಲ್ಲ. ಆದರೆ ನೀವು ಮಾತ್ರ ಪ್ರೀತಿಯಲ್ಲಿರುವ ಕಾರಣ, ಅವರನ್ನು ತುಂಬ ಇಷ್ಟಪಡುತ್ತಿರುವ ಕಾರಣ ನಿಮಗಿದು ತಿಳಿಯುವುದಿಲ್ಲ. ಯಾಕೆಂದರೆ ಅವರ ಯಾವ ತಪ್ಪು ಕೂಡ ನಿಮಗೆ ಕಾಣಿಸಲ್ಲ. ಯಾವಾಗ ನೀವು ಪ್ರೀತಿಯಲ್ಲಿದ್ದಾಗ ನೀವು ನಿಮ್ಮದೇ ಲೋಕದಲ್ಲಿ ಏನೇನೋ ಕನಸು ಕಾಣ್ತಾ ಇರುತ್ತೀರಿ. ಆದರೆ ಒಂದು ದಿವಸ ಸ್ವಲ್ಪ ಟೈಮ್ ಕೊಟ್ಟು ಅವರ ಬಿಹೇವಿಯರನ್ನು ಗಮನಿಸಿ.
ಆದರೆ ಒಂದು ತಿಳಿದುಕೊಳ್ಳಿ, ನಾನು ಎಲ್ಲ ವೀಡಿಯೋಸ್ಗಳಲ್ಲಿ ತಿಳಿಸಿದ ಹಾಗೆ ನಿಜವಾಗಿಯೂ ಪ್ರೀತಿಸುತ್ತಿರುವ ವ್ಯಕ್ತಿ ಅವರು ಎಷ್ಟೇ ಬ್ಯುಸಿ ಇರಲಿ, ಸ್ವಲ್ಪ ಟೈಮ್ ನಿಮಗೆ ಎತ್ತಿಡುತ್ತಾರೆ. ಆ ವ್ಯಕ್ತಿ ನಿಮಗೆ ಕಾಲ್ ಮೆಸೇಜ್ ಮಾಡಿಲ್ಲ ಅಂದಾಗ ನೀವು ಕೂಡ ಒಂದು ವಾರ 2 ವಾರ ನೀವು ಕೂಡ ಅವರ ಸುದ್ದಿಗೆ ಹೋಗಬೇಡಿ, ಏನೂ ಸುಳಿವು ಕೊಡಬೇಡಿ. ಆಗ ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸುತ್ತಿದ್ದರೆ ಆ ವ್ಯಕ್ತಿ ನಿಮಗೆ ಮೆಸೇಜ್ ಅಥವಾ ಕಾಲ್ ಮಾಡಿ ಏನಾಯಿತು ಅಂತ ವಿಚಾರಿಸಿಯೇ ವಿಚಾರಿಸುತ್ತಾರೆ. ಅವರು ರಿಟರ್ನ್ ಬಂದೇ ಬರುತ್ತಾರೆ, ಅವರ ಪ್ರೀತಿ ನಿಜವಾಗಿದ್ದರೆ ಮಾತ್ರ. ಮನುಷ್ಯ ಯಾವತ್ತೂ ಕಳೆದುಕೊಳ್ಳುವುದಕ್ಕೆ ಭಯಪಡುತ್ತಾನೆ. ಯಾವುದು ಅತಿ ಸುಲಭವಾಗಿ ಸಿಗುತ್ತೋ ಅದನ್ನು ನೆಗ್ಲೆಕ್ಟ್ ಮಾಡುತ್ತಾನೆ. ಯಾವುದು ರೇರ್ ಆಗಿ ಸಿಗುತ್ತೋ ಅದಕ್ಕೆ ಗೌರವ ನೀಡುತ್ತಾನೆ. ಸೊ ನೀವು ಡೈಮಂಡಾ ಅಥವಾ ಚೀಪಾಗಿ ಸಿಗುವ ವಸ್ತುವಾ ಅಂತ ಸ್ವಲ್ಪ ಯೋಚಿಸಿ. ಆದರೆ ತುಂಬ ಕಷ್ಟ, ತುಂಬ ನೋವಿನ ಕೆಲಸ. ಆದರೆ ಸೆಲ್ಫ್ ರೆಸ್ಪೆಕ್ಟ್ಗಿಂತ ಬೇರೆ ಯಾವುದು ಉಂಟು ಅಲ್ವಾ? ನಾವು ಕೊಡೋ ಪ್ರೀತಿ, ಕಾಳಜಿ, ಕೇರ್ ಇದನ್ನು ನಮ್ಮನ್ನು ಯಾರು ಪ್ರೀತಿಸುತ್ತಾರೆ ಅವರಿಗೆ ಕೊಡಬೇಕು. ನಮ್ಮ ಪ್ರೀತಿಯನ್ನು, ಕೇರನ್ನು ತಗೊಳ್ಳುವ ಯೋಗ್ಯತೆ ಯಾರಿಗುಂಟು ಅವರಿಗೆ ಕೊಡಿ. ನಮ್ಮನ್ನು ಯಾವಾಗಲೂ ಬೇಜಾರು, ದುಃಖ ಕೊಡುವವರು ನಮ್ಮ ಜೀವನದಲ್ಲಿ ಯಾಕೆ ಬೇಕು ಅಲ್ವಾ? ನಮ್ಮ ಪ್ರೀತಿ ಅನ್ನೋದು ಒಂದು ಗಿಫ್ಟ್. ಆ ಗಿಫ್ಟನ್ನು ತೆಗೆದುಕೊಂಡು ಸೆಲೆಬ್ರೇಟ್ ಮಾಡುವ ಯೋಗ್ಯತೆ ಇರುವ ವ್ಯಕ್ತಿಗೆ ನಾವು ನಮ್ಮ ಪ್ರೀತಿಯನ್ನು ಕೊಡಬೇಕು. ಆದರೆ ದಯವಿಟ್ಟು ನೀವಾಗಿ ನೀವು ಮೇಲೆ ಬಿದ್ದೋಗ ಹೋಗಬೇಡಿ. ಆಗ ನಮ್ಮ ರೆಸ್ಪೆಕ್ಟ್ ಕಡಿಮೆ ಆಗುತ್ತಾ ಹೋಗುತ್ತದೆ. ಕೆಲವರಂತೂ ಪ್ರೀತಿಗಾಗಿ ಭಿಕ್ಷೆ ಬೇಡುತ್ತಾರೆ, ಹೆದರಿಸುತ್ತಾರೆ, ಕಾಡ್ತಾರೆ, ಅಂಗಲಾಚಿ ಬೇಡ್ತಾರೆ. ಆದರೆ ಇದಕ್ಕಿಂತಲೂ ಇಂಪಾರ್ಟೆಂಟ್ ಏನು ಗೊತ್ತಾ? ನಮ್ಮ ಸೆಲ್ಫ್ ರೆಸ್ಪೆಕ್ಟ್. ಯಾರು ನಮ್ಮ ಫೀಲಿಂಗ್ಸಿಗೆ ಬೆಲೆ ಕೊಡಲ್ವೋ, ಯಾರು ನಮಗೆ ಗೌರವ ಕೊಡಲ್ವೋ ಅಂಥವರು ನಮ್ಮ ಜೀವನದಲ್ಲಿ ಇರಲೇಬಾರದು. ಯಾವಾಗಲೂ ನಾವು ಅವರ ಮೆಸೇಜಿಗೆ ವೆಯ್ಟ್ ಮಾಡೋದು, ಕಾಲಿಗೆ ವೆಯ್ಟ್ ಮಾಡೋದು, ಇದನ್ನು ಬಿಡಿ. ಆಗ ಅವರಿಗೆ ನಿಮ್ಮ ಬೆಲೆ ಗೊತ್ತಾಗುತ್ತೆ. ಸದಾ ಅವರ ಜೊತೆ ಇದ್ದರೆ ನಿಮ್ಮ ಬೆಲೆ ಗೊತ್ತಾಗಲ್ಲ. ನಿಮ್ಮನ್ನು ಕಳ್ಕೊಳ್ತೀನೋ ಅನ್ನುವ ಭಯ ಬಂದಾಗ ಅವರಿಗೆ ನಿಮ್ಮ ಬೆಲೆ ಗೊತ್ತಾಗುತ್ತದೆ. ಯಾವಾಗಲೂ ಆ ವ್ಯಕ್ತಿಗೆ ಮಾತ್ರ ಸದಾ ಅವೈಲೇಬಲ್ ಆಗಲೇಬೇಡಿ. ಒಂದು ವೇಳೆ ಅವರು ವಾಪಸ್ ಬಂದರೆ ಯಾವತ್ತೂ ಅವರಿಗೆ ನಿಮ್ಮನ್ನು ರೀಪ್ಲೇಸ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾರು ನಿಮಗೆ ಪ್ರೀತಿ ಕೊಡ್ತಾರೋ, ಯಾರು ನಿಮ್ಮ ಪ್ರೀತಿಗೆ ರೆಸ್ಪೆಕ್ಟ್ ಕೊಡ್ತಾರೋ, ಯಾರು ನಿಮ್ಮ ಟೈಮಿಗೆ ರೆಸ್ಪೆಕ್ಟ್ ಕೊಡ್ತಾರೋ ಅವರಿಗೆ ನಿಮ್ಮ ಪ್ರೀತಿಯನ್ನು ಕೊಡಿ.
ಒಂದು ತಿಳಿದುಕೊಳ್ಳಿ, ನಿಮ್ಮ ಟೈಮ್, ನಿಮ್ಮ ಫೋಕಸ್, ನಿಮ್ಮ ಗೋಲ್ ಎಲ್ಲವೂ ನಿಮ್ಮ ಸಕ್ಸಸ್ ಕಡೆ ಇದ್ದರೆ ರೈಟ್ ಟೈಮಿಗೆ ರೈಟ್ ಪಾರ್ಟ್ನರ್ ಅಥವಾ ರೈಟ್ ಪರ್ಸನ್ ನಿಮ್ಮ ಜೀವನಕ್ಕೆ ಎಂಟ್ರಿ ಆಗಿಯೇ ಆಗುತ್ತಾರೆ ಅಂತ ಹೇಳುತ್ತಾ ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಖಂಡಿತವಾಗಿಯೂ ಮರೆಯಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.